ಗುಡ್ಡವ್ವ, ನಿನ್ನ ಸೊಸಿ ಇನ್ನೂ ಸಣ್ಣಾಕಿ ಅಂದಾಗ ನೀನು ಸ್ವಲ್ಪ ಸಂಭಾಳಿಸ್ಕೊಳ್ಳಬೇಕಬೇ. ನನ್ನ ಮಾತು ಕೇಳಂಗಿದ್ರ ಒಂದು ಹೇಳ್ತೀನಿ.
ನಿನ್ನ ಮಾತು ಯಾರು ತೆಗೆದು ಹಾಕ್ತಾರಪ್ಪ ಬಸಣ್ಣ?
ನಿನ್ನ ದನಿ ಬಹಳ ಚಂದ ಅದ ಅಂತ ಕೇಳೀನಿ, ಹೌದಾ?
ಅಯ್ಯ, ನಿನಗ್ಯಾರು ಹೇಳಿದರಿದನ್ನ?
ಮಾದಾರ ಚೆನ್ನಯ್ಯನ ಗೀತ ಬಹಳ ಚಂದ ಹಾಡ್ತೀಯಂತ. ಹಂಗಾರ ಒಂದು ಎರಡು ದಿನದ ಮಟ್ಟಿಗ ನಿನ್ನ ಮನಿ ನಿನ್ನ ಸೊಸಿ ಕೈಯಾಗ ಒಪ್ಪಿಸು. ಆಕಿ ನೋಡ್ಕೊಳ್ತಾಳೆ ಬಿಡದನ್ನ. ನೀ ಸಂಗಯ್ಯನ್ ಮಹಾಮನಿಗೆ ಬಾ, ಬರ್ತೀಯಾ?
ನಿನ್ಮನೆಗೆ ನಾವಲ್ಯಪ್ಪ. ಅಲ್ಲಿ ನೀ ದಲಿತರನ್ನೆಲ್ಲ ಕರೆಸಿಕೊಂತೀಯಂತ, ಅವರ ಸಂಗಟ ಕುಂತು.
<laughs> ಅವ್ರು ಬರ್ತಾರೆಂಬುದೇನೋ ಖರೆ, ಆದರೆ ನಿನಗೆಲ್ಲಿ ಸರಿ ಅನಿಸ್ತೈತಿ ಅಲ್ಲಿ ಕೂಡಬೇ. ನೀ ಹಾಡು ಹೇಳು, ಅವರೂ ಹಾಡ್ತಾರ. ಆಮ್ಯಾಲ ನಿನಗೇನು ಅನ್ಸ್ತೈತಿ ಹೇಳು.
ರಾಜಾಧಿರಾಜ ಕಾಳಂಜಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ತೂರ್ಯ ನಿರ್ಘೋಷಣ ಕಲಚೂರ್ಯ ವಂಶಕಮಲ ಭಾಸ್ಕರ ತ್ರ್ಯಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಓ ಪರಾಕ್ ಓ ಪರಾಕ್.
ಹ್ಯಾಂಗೈತಿ ನಮ್ಮ ಹೊಸ ಬಿರುದಾವಳಿ?
ಕಿವಿ ತುಂಬಿ ತುಳುಕೋ ಹಂಗಾದ ಧಣಿ.
ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಅರಕಳಿ ಅನಿಸಿದರೆ ಆಶ್ಚರ್ಯ ಏನೂ ಇಲ್ಲ.
ಸಂಸ್ಕೃತ ಹೆಚ್ಚಾತೋ ಏನೋ.
ಅದ ಅದ ನನಗೊತ್ತಿತ್ತು ನೀ ಹಂಗನತೀ ಅಂತ. ಹೊಸ ಶಿಲಾಶಾಸನ ಬರೆಸಿದ್ದೆ, ಅದರ ಸಲುವಾಗಿ ನಮ್ಮ ಮಾಂಚಣ್ಣ ಕ್ರಮಿತರು ರಚಿಸಿದರು. ನಾ ಹೇಳಿದ್ನಿ ಅವರಿಗೆ.
ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ್ ಬಂದಿತು?
ದಣಿ, ಹಿಂಗ ಬಿರುದಾವಳಿ ಬೆಳ್ಕೋತಾ ಹೋದ್ರ ರಾಜ್ಯದಾಗ ಸಿಗೋ ಅಷ್ಟೂ ಕಲ್ಲು ಒಟ್ಟಿದರೂ ಮಹಾರಾಜನ ಶಾಸನಗಳಿಗೆ ಸಾಕಾಗ್ಲಿಕ್ಕಿಲ್ಲ.
ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧಿಸಲಿಕ್ಕ ಇದಕ್ಕಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿಯ ಶಿಲೆಗಳ ಸಲುವಾಗಿ ಹೆಸರಾಗಿರುವುದು ನಮಗೆ ಅನುಕೂಲ.
ಒಂದು ಹೊಸ ಶಾಸನ, ಅದರೊಳಗೆ ಮೆರಸಲಿಕ್ಕಂತ ಒಂದು ಹೊಸ ಯುದ್ಧ, 500 ಹೊಸ ವೀರಗಲ್ಲು, 1000 ಹಸಿ ವಿಧವೆಯರ ಹಲುಬು ಮತ್ತು ಈ ಪರಾಕ್ರಮದ ವೆಚ್ಚಕ್ಕಂತ ಹೊಸ ತೆರಿಗೆ, ಬಿಟ್ಟಿ ಕೊಟ್ಟಣ ಗೋಳು.
ನಾವು ಮಹಾರಾಜರ ಪ್ರಜೆಗಳು. ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನ ಸಹಿಸಿಕೊಳ್ಳುವುದು ನಮ್ಮ ಕರ್ತವ್ಯ.
ನಾವು ಮಹಾರಾಜರ ಅಧಿಕಾರಿಗಳು. ಮಹಾರಾಜರ ಪ್ರಜೆಗಳ ಗೋಳನ್ನ ಮಹಾರಾಜರ ಕಿವಿ ಮ್ಯಾಲ ಹಾಕೋದು ನಮ್ಮ ಕರ್ತವ್ಯ.
ಮನುಷ್ಯ ಜೀವನ ನಶ್ವರ ಬಸವಣ್ಣ. ನಾವೆಲ್ಲ ಹೋಗ್ತೀವಿ, ಆದರೆ ಆ ಶಾಸನ ಇನ್ನೊಂದು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನ ದಿಗ್ದಿಗಂತಕ್ಕ ಹಾಡಿ ಹಬ್ಬಿಸುತ್ತಾವಂಬೋದನ್ನ ನೀವು ಮರೀತಕ್ಕದ್ದಲ್ಲ.
ಕೊರಿದಿಟ್ಟ ಅಕ್ಷರಗಳನ್ನ ಓದಲಿಕ್ಕ ಕಣ್ಣು ಬೇಕು, ಹಾಡಲಿಕ್ಕ ನ್ಯಾಲಿಗಿ ಬೇಕು. ಮತ್ತು ಈ ಸ್ಥಾವರ ಶಿಲೆಗಳಿಂದೇನಾಗಬೇಕು? ಹೊರಡುವ ಅರ್ಥವನ್ನ ಈ ಮನುಷ್ಯ ದೇಹ ಹೊರಡಸತದ. ಅದಕ್ಕ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು.
ನೀ ಬಂದರ ಓಲಗಕ್ಕ ಒಗ್ಗರಣೆ ಹಾಕಿದ ಹಂಗಾಕೇತಿ ನೋಡು.
ಧಣಿ, ಇವು ಭಂಡಾರದ ಕೀಲಿಕೈ. ನನ್ನ ಮ್ಯಾಲ ನಂಬಿಕಿ ಇಟ್ಟು ಇವನ್ನು ನನಗೆ ಒಪ್ಪಿಸಿದ್ದೀರಿ, ಉಪಕಾರ ಮರೆಯುವುದಿಲ್ಲ. ಆದರ ಇವು ಈಗ ವಜ್ಜೆ ಅನಸಲಿಕ್ ಹತ್ಯಾವ, ಇವನ್ನ ಹೊಳ್ಳಿ ತಗೋಬೇಕು.
ನಾ ತಕೊಳ್ಳೋದಿಲ್ಲ ಅಂದ್ರೆ?
ಅರಮನಿಯೊಳಗೆ ಶಿವಾಲಯ ಅದ, ಅಲ್ಲಿ ಲಿಂಗಕ್ಕ ಅರ್ಪಿಸಿ ಹೋಗುತೀನಿ.
ನಾ ಮೊದಲೇ ಹೇಳಿದ್ದೆ ದಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸ್ವತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಅದ. ಆದ್ರ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶ ಇಲ್ಲ.
ಅದೇನೇ ಇರ್ಲಿ, ನಾ ಕೇಳೋ ಪ್ರಶ್ನೆಗೆ ನೆಟ್ಟಗುತ್ರ ಹೇಳು. ಬ್ಯಾರ ಯಾವನಾರ ಅರಸ ಆಗಿದ್ರೆ ನನ್ನಷ್ಟು ಸಡಿಲ ಬಿಡ್ತಿದ್ನೇನು?
ಇಲ್ಲ ದಣಿ, ಒಪ್ಕೋತೀನಿ, ಬಿಡ್ತಿದ್ದಿಲ್ಲ.
ಹಂಗಾರ ನಾ ಹೇಳಿದ್ ಕೇಳು. ಹುಡುಕಾಟದಾಗ ಆದದ್ದು ಆಗಿ ಹೋತು, ಮರೆತು ಬಿಡೋಣ ಅದನ್ನ. ನನ್ ಮಗ ಯಬಡ ಅರಿವುಗೇಡಿ.
ಛೇ ಛೇ ಮಹಾಪ್ರಭು, ಏನೀ ಮಾತು?
ನಿನ್ಗನ್ಸಿದ್ರೆ ಹೇಳು, ಈಗಿಂದೀಗ್ಲೇ ಅವನನ್ನು ಕಟ್ಟಿ ತಂದು ನಿನ್ ಕಾಲಾಗ್ ಚೆಲ್ತೀನಿ.
ನಾ ರಾಜಕುಮಾರನನ್ನ ಮಾತ್ರ ಯಾಕೆ ದೂರಲಿ? ಅನುಭವಗೋಷ್ಠಿನೂ ಕರೀಲಿಕ್ಕ ಹತ್ತೇದ. ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ.
ನಾಲ್ಕೈದು ವರ್ಷ ಆದವು. ಹಬ್ಬ ಹರಿದಿನ ಬಿಟ್ರ ನೀ ಅರಮನಿ ಹಂತ್ಯಾಕ ಹಾದಿಲ್ಲ. ನಾ ಯಾಕಂತ ಕೇಳಿಲ್ಲ. ಮಹಾರಾಜರಿಗೂ ಭಂಡಾರಿ ಬಸವಣ್ಣನವರಿಗೂ ಮುರುಗಡೆ ಆಗೇತಿ ಅಂತ ಇಡೀ ರಾಜ್ಯ ಆಡಿಕೊಳ್ಳಕತ್ತೈತಿ. ಹಿಂಗಿದ್ದು ನಾ ಭಂಡಾರದ ಕೀಲಿಕೈ ಹೊಳ್ಳಿ ಇಸ್ಕೊಳ್ಳಿಲ್ಲ. ನಮ್ ಅರಸೊತ್ತಿಗೆಯನ್ನ ಹಂಗಿಸಿ ನೀ ವಚನ ಬರೆದಿ, ನಿಮ್ಮ ಅನುಭವ ಗೋಷ್ಠಿಯೊಳಗ ಹಾಡಿದಿ, ನನ್ಗ್ ಗೊತ್ತೈತಿ.
ನಾ ಮೊದಲೇ ಹೇಳಿದ್ದೆ ದಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸ್ವತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಅದ. ಆದ್ರ ರಾಜನೇ.
ನನಗ ಸೇರೋದಿಲ್ಲ ಅಂದರ ಇದು ರಾಜಕುಮಾರ. ಜನರು ನನ್ನ ಮಗನನ್ನ ಯುವರಾಜ ಅಂತ ಕರದರ ರಾಣಿ ರಂಭಾವತಿಗೂ ತೃಪ್ತಿಯಾದೀತು, ನನಗೂ ನೆಮ್ಮದಿಯಾದೀತು. ಇದು ಇಡೀ ಆಸ್ಥಾನಕ್ಕೇ ಗೊತ್ತಿದ್ದ ಮಾತು.
ಮಹಾರಾಜರು ರಾಜಕುಮಾರನಿಗೆ ಯುವರಾಜ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿದ್ದಿಲ್ಲ.
ಕಟ್ಟಲ್ಲೋ ಮಾರಾಯ, ಕಟ್ಟಿಲ್ಲ. ಕಟ್ಟಿದರ ನನ್ನ ಉಳಾಕಿ ತಲೆದಂಡ ಹುಡುಗರು ಕೇಳ್ಯಾರ ನಾಳೆ ಹರಕೊಂಡು ಬಿದ್ದಾರು ನನ್ನ ಮ್ಯಾಗ. ಆದರ ರಾಜಧಾನ್ಯಾಗ ಒಬ್ಬ ರಾಜಪುತ್ರ ಇದ್ದಾಗ ಅವನನ್ನ ಯುವರಾಜ ಅಂತ ಕರೆಯೋದು ಒಂದು ಪದ್ಧತಿ.
ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನನಗಂತೂ ಗೊತ್ತಿದ್ದಿಲ್ಲ. ಆದರೆ ಯುವರಾಜ ಆಗೋ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆ ಇರತಾವ.
ಮತ್ತ ಶುರು ಮಾಡ್ತೀಯೇನೀಗ?
ಇಲ್ಲ, 15 ವರ್ಷದ ಹಿಂದೆ ನಾವು ಸಾಕಷ್ಟು ಚರ್ಚಾ ಮಾಡಿ ಆ ಪಲ್ಲ ಮತ್ತ ಹಾಡೋದಿಲ್ಲ. ಆದರ ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟ ಬರತಕ್ಕಂತ ಹಕ್ಕಲ್ಲ, ಆಸ್ತಿಯಲ್ಲ. ಅದನ್ನ ಮಾಡೋ ಅಧಿಕಾರ ಗಳಿಸಿಕೋಬೇಕು, ಆಮೇಲೆ ಅದನ್ನ ಶ್ರದ್ಧೆಯಿಂದ ಮಾಡಬೇಕು.
ಅಯ್ಯೋ, ನನಗದೆಲ್ಲ ಗೊತ್ತಿಲ್ಲ ಮಂಚಣ ಕ್ರಮಿತ. 15-16 ವರ್ಷದ ಕೆಳಗಿನ ಮಾತು. ಆಗ ನಾನು ಚಾಲುಕ್ಯರ ಸಾಮಂತ. ಚಾಲುಕ್ಯರ ಸಾಮಂತನಾಗಿರೋದೇ ಮನುಷ್ಯ ಜನ್ಮದ ಪರಮೋಚ್ಚ ತತ್ವ ಅಂತ ನಂಬಿ ಆ ಅರಗೊಡ್ಡಿ ಚಕ್ರವರ್ತಿಯ ಕೈ ಕೆಳಗೆ ದುಡಿತಿದ್ನಿ. ಆಗ ಬಸವಣ್ಣ ಮಂಗಳವಾಡಕ್ಕೆ ಬಂದ. ಇನ್ನು 20 ತುಂಬಿರಾಕಿಲ್ಲ. ಆದರ ಏನು ಮಾತು, ಏನು ಚಟುವಟಿಕೆ! ಆಗಲೇ ಅನತಿದ್ದ, ರಾಜ್ಯಭಾರ ಅಂದರ ಕಾಯಕ, ಅದಕ್ಕ ವಂಶ ಇದ್ದರ ಸಾಲದು, ಯೋಗ್ಯತ ಬೇಕು ಅಂತ. ಬಸವಣ್ಣ, ಖರೇನ ನೀ ಅಂದು ಆ ಮಾತು ಆಡದ ಹೋಗಿದ್ದರ ಇಂದು ನಾನು ಚಾಲುಕ್ಯರ ಕೈಯಾಗಿಂದ ಈ ಪಟ್ಟ ಕಸಗೊಂತಿದ್ದಿಲ್ಲ, ಕಲ್ಯಾಣದ ಚಕ್ರವರ್ತಿ ಆಗತಿದ್ದಿಲ್ಲ.